ಮಾತೆ ಮರಿಯಳ ನಿಷ್ಕಳಂಕ ಹೃದಯದ ಸ್ಮರಣೆ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಯೇಸುಸ್ವಾಮಿಯ ತಂದೆ ತಾಯಿಯರು ಪ್ರತಿ ವರ್ಷವೂ ಪಾಸ್ಕ ಹಬ್ಬಕ್ಕೆ ಜೆರೂಸಲೇಮಿಗೆ ಹೋಗುತ್ತಿದ್ದರು. ಯೇಸುವಿಗೆ ಹನ್ನೆರಡು ವರ್ಷವಾದಾಗ ವಾಡಿಕೆಯ ಪ್ರಕಾರ ಹಬ್ಬಕ್ಕೆ ಹೋದರು. ಹಬ್ಬ ಮುಗಿಸಿಕೊಂಡು ಅವರು ಹಿಂದಿರುಗಿ ಬರುವಾಗ ಬಾಲಕ ಯೇಸು ಜೆರೂಸಲೇಮಿನಲ್ಲಿಯೇ ಉಳಿದು ಬಿಟ್ಟರು. ಇದು ತಂದೆ ತಾಯಿಯರಿಗೆ ತಿಳಿಯದು. ಮಗನು ಯಾತ್ರಿಕರ ಗುಂಪಿನಲ್ಲಿ ಬರುತ್ತಿರಬಹುದೆಂದು ಭಾವಿಸಿ ಒಂದು ದಿನದ ಪ್ರಯಾಣ ಬಂದು ಬಿಟ್ಟಿದ್ದರು. ನಂತರ ಮಗನನ್ನು ಕಾಣದೆ ತಮ್ಮ ಬಂಧು ಬಳಗದವರಲ್ಲೂ ಪರಿಚಿತರಲ್ಲೂ ಹುಡುಕಾಡಿದರು. ಅಲ್ಲೆಲ್ಲೂ ಕಾಣದೆ ಅವರನ್ನು ಹುಡುಕಿಕೊಂಡು ಜೆರೂಸಲೇಮಿಗೆ ಮರಳಿ ಬಂದರು. ಮೂರು ದಿನಗಳ ಮೇಲೆ ಮಹಾದೇವಾಲಯದಲ್ಲಿ ಅವರನ್ನು ಕಂಡಾಗ ಅಲ್ಲಿ ಯೇಸು ಬೋಧಕರ ಮಧ್ಯೆ ಕುಳಿತುಕೊಂಡು ಅವರ ಉಪದೇಶವನ್ನು ಆಲಿಸುತ್ತಾ ಅವರಿಗೆ ಪ್ರಶ್ನೆ ಹಾಕುತ್ತಾ ಇದ್ದರು. ಬಾಲಕನ ಪ್ರಶ್ನೋತ್ತರಗಳನ್ನು ಕೇಳುತ್ತಿದ್ದ ಎಲ್ಲರೂ ಆತನ ಜ್ಞಾನವನ್ನು ಕಂಡು ಬೆರಗಾದರು. ತಂದೆ ತಾಯಿಯರು ಮಗನನ್ನು ಅಲ್ಲಿ ಕಂಡು ವಿಸ್ಮಯಗೊಂಡರು. ಆಗ ತಾಯಿಯು, ಕಂದ, ನಮಗೇಕೆ ಹೀಗೆ ಮಾಡಿದೆ? ನಿನ್ನ ತಂದೆಯೂ ನಾನು ಎಷ್ಟೋ ಕಳವಳಪಟ್ಟು ನಿನ್ನನ್ನು ಹುಡುಕಾಡಿದೆವಲ್ಲ ಎಂದಳು. ಅದಕ್ಕೆ ಉತ್ತರವಾಗಿ ಯೇಸು, ನೀವು ನನ್ನನ್ನು ಹುಡುಕಿದ್ದೇಕೆ? ನಾನು ನನ್ನ ತಂದೆಯ ಆಲಯದಲ್ಲೇ ಇರಬೇಕೆಂದು ನಿಮಗೆ ತಿಳಿಯದೆ ಹೋಯಿತೇ ಎಂದರು. ಆದರೆ ಅವರ ಮಾತು ತಂದೆ ತಾಯಿಯರಿಗೆ ಅರ್ಥವಾಗಲಿಲ್ಲ. ಬಳಿಕ ಯೇಸು ತಂದೆ ತಾಯಿಯರೊಡನೆ ನಜರೇತಿಗೆ ಬಂದರು. ಅಲ್ಲಿ ಅವರಿಗೆ ವಿಧೇಯರಾಗಿ ನಡೆದುಕೊಳ್ಳುತ್ತಿದ್ದರು. ಈ ವಿಷಯಗಳನ್ನೆಲ್ಲ ತಾಯಿ ಮರಿಯಳು ತನ್ನ ಮನಸ್ಸಿನಲ್ಲಿ ಗ್ರಹಿಸಿಕೊಂಡು ಇಟ್ಟುಕೊಂಡಳು. ಯೇಸು ಬೆಳೆದಂತೆ ಜ್ಞಾನದಲ್ಲಿ ಪ್ರವರ್ತಿಸುತ್ತಾ ದೇವರಿಗೂ ಮಾನವರಿಗೂ ಅಚ್ಚುಮೆಚ್ಚಾಗುತ್ತಾ ಬಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯು ಸಲ್ಲಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ನಿನ್ನೆಯ ದಿನ ಯೇಸುವಿನ ಪವಿತ್ರ ಹೃದಯದ ಮಹೋತ್ಸವವನ್ನು ಆಚರಿಸಿದ್ದೇವೆ. ಇಂದು ಮಾತೆ ಮರಿಯಳ ನಿಷ್ಕಳಂಕ ಹೃದಯದ ಸ್ಮರಣೆಯನ್ನು ನಾವು ಮಾಡುತ್ತೇವೆ. ಯೇಸು ಕ್ರಿಸ್ತರ ಹೃದಯ ಪ್ರೀತಿಯ ಹೃದಯ, ಎಲ್ಲೆ ಇಲ್ಲದ ಪ್ರೀತಿಯಿಂದ ತುಂಬಿರುವಂತಹ ಹೃದಯ ಎಂಬುದಾಗಿ ನಿನ್ನೆಯ ದಿನ ಧ್ಯಾನಿಸಿದ್ದೇವೆ. ಮಾತೆ ಮರಿಯಳ ಹೃದಯ ವಿಶ್ವಾಸದ ಹೃದಯ, ಖಂಡಿತವಾಗಿಯೂ ಮಾತೃವಾತ್ಸಲ್ಯದ ಹೃದಯ, ಪ್ರೀತಿಯ ಹೃದಯ. ಆದರೆ ಯೇಸುವಿನ ಹೃದಯಕ್ಕಿಂತ ವಿಭಿನ್ನವಾದುದು. ಹುಲು ಮಾನವಳಾಗಿ ಮಾತೆ ಮರಿಯ ಮೊಟ್ಟ ಮೊದಲನೇದಾಗಿ ಪ್ರಭು ಯೇಸು ಕ್ರಿಸ್ತರನ್ನ ತನ್ನ ಉದರದಲ್ಲಿ ಹೊರುವ ಮೊದಲು ತನ್ನ ಹೃದಯದಲ್ಲಿ ಹೊತ್ತಿದ್ದಳು.
ನಿನ್ನ ವಚನದಂತೆ ನನಗಾಗಲಿ ಎಂದಂತಹ ಮಾತೆ ಮರಿಯಳ ಮಾತಿನಲ್ಲಿ ಹೃದಯದಲ್ಲಿ ದೇವರಿಗೆ ಯಾವ ಸ್ಥಾನವನ್ನು ಆಕೆ ನೀಡಿದ್ದಳು ಎಂಬುದನ್ನ ನಾವು ಅರಿಯಬಹುದು. ನಿನ್ನ ವಚನದಂತೆ ನನಗಾಗಲಿ, ದೇವರ ವಾಕ್ಯವನ್ನ ಅರಿತಿದ್ದಂತಹ ಮಾತೆ ಮರಿಯ ಆ ವಚನದಂತೆ ನನಗಾಗಲಿ, ನಿನ್ನ ಚಿತ್ತದಂತೆ ನನಗಾಗಲಿ ಎನ್ನುವಂತಹ ಧೈರ್ಯ ಮಾಡಬೇಕಾದರೆ ಆ ಪುಟ್ಟ ಹೃದಯದಲ್ಲಿ ದೇವರ ಪ್ರೀತಿಯನ್ನ ಎಷ್ಟರ ಮಟ್ಟಿಗೆ ಆಕೆ ಶೇಖರಿಸಿಕೊಂಡಿದ್ದಳು ಎಂಬುದನ್ನ ಅರ್ಥೈಸಿಕೊಳ್ಳಬಹುದು. ನಿನ್ನ ವಚನದಂತೆ ನನಗಾಗಲಿ ಈ ಮಾತು ಮಾತೆ ಮರಿಯಳ ವಿಶ್ವಾಸವನ್ನು ತೋರುತ್ತದೆ, ಮಾತೆ ಮರಿಯಳ ಧೈರ್ಯವನ್ನು ತೋರುತ್ತದೆ. ಇಂದಿನ ಶುಭ ಸಂದೇಶದಲ್ಲಿ ನಾವು ಮಾತೆ ಮರಿಯಳ ಕಳವಳವನ್ನ, ಆತಂಕವನ್ನ ಕಾಣುತ್ತೇವೆ. ಖಂಡಿತವಾಗಿಯೂ ಯಾವುದೇ ತಂದೆ ತಾಯಿಗೂ ಮಕ್ಕಳನ್ನು ಕಳೆದುಕೊಂಡಾಗ ಆಗುವಂತಹ ನೋವನ್ನ ವರ್ಣಿಸಲಾಗದು. ಮಾತೆ ಮರಿಯ, ಸಂತ ಜೋಸೆಫರು ಸಹಜವಾಗಿಯೇ ಯೇಸುವನ್ನ ಕಾಣದಾದಾಗ ಆತಂಕಕ್ಕೆ ಒಳಗಾಗಿದ್ದರು, ಕಳವಳಗೊಂಡಿದ್ದರು, ಗೊಂದಲಕ್ಕೆ ಒಳಗಾಗಿದ್ದರು. ಪ್ರಭು ಯೇಸು ಕ್ರಿಸ್ತರು ಸಾಧಾರಣ ಮಗುವಲ್ಲ. ಮಾತೆ ಮರಿಯಳಿಗೆ ಒಂದು ಮಹತ್ತರ ಜವಾಬ್ದಾರಿಯನ್ನು ನೀಡಲಾಗಿತ್ತು. ಇಂತಹ ಮಗುವನ್ನ ನನ್ನ ಬೇಜವಾಬ್ದಾರಿತನದಿಂದ ಕಳೆದುಕೊಂಡನಲ್ಲ ಎಂಬಂತಹ ಆತಂಕ ಆಕೆಯನ್ನು ಇನ್ನೂ ಹೆಚ್ಚಾಗಿ ಕಾಡಿರಬಹುದು. ಆದ್ದರಿಂದಲೇ ಯೇಸುವನ್ನ ಕಂಡಾಕ್ಷಣ ನಮಗೇಕೆ ಹೀಗೆ ಮಾಡಿದೆ ಎಂಬ ಪ್ರಶ್ನೆಯನ್ನು ಆಕೆ ಕೇಳುತ್ತಾಳೆ. ಯೇಸುವನ್ನ ಬೆಳೆಸುವಂತಹ ಆ ಜವಾಬ್ದಾರಿಯನ್ನ ದೇವರು ಆಕೆಗೆ ನೀಡಿದ್ದರು. ಹೀಗೆ ಯೇಸುವಿನ ಮಾತುಗಳನ್ನ ಆಲಿಸಿದ ನಂತರ ಅದನ್ನು ಅರ್ಥೈಸಿಕೊಳ್ಳಲಾಗದೆ ಶುಭ ಸಂದೇಶ ಹೇಳುವಂತೆ ತನ್ನ ಮನಸ್ಸಿನಲ್ಲಿ ಸಂಗ್ರಹಿಸಿ ಆಕೆ ಇಟ್ಟುಕೊಂಡಳು. ಮಾತೆ ಮರಿಯಳ ಹೃದಯ ವಿಶ್ವಾಸದ ಹೃದಯ, ಧೈರ್ಯದ ಹೃದಯ, ದೇವರ ಪ್ರೀತಿಗಾಗಿ ಮಿಡಿಯುತ್ತಿದ್ದಂತಹ ಹೃದಯ. ಆಕೆಯ ನಿಷ್ಕಳಂಕ ಹೃದಯವನ್ನ ನಾವಿಂದು ಸ್ಮರಿಸುವಾಗ ನಮ್ಮ ಹೃದಯಗಳನ್ನು ನಿಷ್ಕಳಂಕವಾಗಿ ಇರಿಸಿಕೊಳ್ಳುವಂತಹ ಜವಾಬ್ದಾರಿಯನ್ನ, ಕರೆಯನ್ನ ನಾವು ಪಡೆದಿದ್ದೇವೆ. ಹೃದಯ ಒಳಿತನ ಸೆಲೆಯೂ ಆಗಬಹುದು, ಕೆಡುಕಿನ ಸೆಲೆಯೂ ಆಗಬಹುದು. ಎಲ್ಲವೂ ಹೃದಯದಿಂದ ಹರಿಯುತ್ತದೆ. ರಕ್ತ ಹೃದಯದಿಂದ ಹರಿಯುವಂತೆ ಒಳಿತು ಕೆಡುಕು ಅಲ್ಲಿಂದಲೇ ಹರಿಯುತ್ತದೆ. ಒಳಿತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಒಳಿತನ್ನೇ ಗ್ರಹಿಸಿ ಒಳಿತನ್ನೇ ಅರ್ಥೈಸಿಕೊಂಡು ಜೀವಿಸುವಂತಹ ಮನಸ್ಸನ್ನು ಮಾಡಿದಾಗ ಹೃದಯದಿಂದ ಒಳಿತೇ ಹೊರಹೊಮ್ಮುತ್ತದೆ. ಕೆಡುಕನ್ನೇ ಗ್ರಹಿಸುತ್ತಾ ಕೆಡುಕನ್ನೇ ಬಯಸುತ್ತಾ ಜೀವಿಸುವಾಗ ಹೃದಯದಿಂದ ಕೆಡುಕೆ ಹೊರಹೊಮ್ಮುತ್ತದೆ. ನಿಷ್ಕಳಂಕ ಹೃದಯವನ್ನ ಧ್ಯಾನಿಸುವಾಗ ಮಾತೆಯಲ್ಲಿದ್ದಂತಹ ಆ ನಿಷ್ಕಳಂಕ ಮನಸ್ಸು ನಮ್ಮದಾಗಲಿ ಎಂದು ಪ್ರಾರ್ಥಿಸೋಣ. ದೇವರಿಗಾಗಿ ಮೊದಲ ಸ್ಥಾನವನ್ನು ನೀಡುವಂತಹ ಧೈರ್ಯವನ್ನು ನಾವು ಮಾಡುವಂತವರಾಗೋಣ. ಯೇಸು ಕ್ರಿಸ್ತರ ಆ ಇರುವಿಕೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ ಆಳವಾಗಿ ಬೇರೂರಲಿ. ಮಾತೆ ಮರಿಯ ತನ್ನ ಉದರದಲ್ಲಿ ಯೇಸುವನ್ನು ಹೊರಲು ಶಕ್ತಳಾದಳು. ಅದರ ಮೊದಲು ಹೃದಯದಲ್ಲಿ ಆಕೆ ಪ್ರಭು ಯೇಸು ಕ್ರಿಸ್ತರಿಗೆ ಜನ್ಮವನ್ನು ನೀಡಿದ್ದಳು. ಹೀಗೆ ನಾವೆಲ್ಲರೂ ನಮ್ಮ ಹೃದಯದಲ್ಲಿ ಯೇಸುವಿಗೆ ಜನ್ಮ ನೀಡುವಂತಹ ಸಾಧ್ಯತೆ ಇದೆ. ಯೇಸು ಕ್ರಿಸ್ತರಿಗೆ ನಮ್ಮ ಹೃದಯದಲ್ಲಿ ಮಹತ್ತರವಾದ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಶ್ರೇಷ್ಠವಾದ ಒಂದು ಜಾಗವನ್ನು ನೀಡೋಣ. ಯೇಸುವಿನ ಪ್ರೀತಿಯನ್ನು ನಾವು ಸವಿಯುತ್ತಾ ಮಾತೆ ಮರಿಯಳಂತೆ ಅದೇ ಪ್ರೀತಿಯನ್ನು ಎಲ್ಲರಿಗೂ ನೀಡಲು ಧೈರ್ಯ ಮಾಡೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.